ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಹಾಗಲಕಾಯಿ ಉಪಯೋಗಿಸ್ಕೊಂಡು ಒಂದು variety ಆಗಿರುವಂಥ ಒಂದು recipe ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನು ನಾರ್ತ್ ಇಂಡಿಯನ್ ಶೈಲಿಯಲ್ಲಿ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಸ್ವಲ್ಪ ಹಾಗಲಕಾಯಿ ತಗೊಂಡಿದ್ದೀನಿ. ಆ ಸಣ್ಣ ಸೈಜಿಂದ ಬರುತ್ತಲ್ವ, ಅದು ತಗೊಂಡಿರೋದು, ಚೆನ್ನಾಗಿ ವಾಶ್ ಮಾಡಿ ತಗೊಂಡಿರೋದು. ಇನ್ನು ನೋಡಿ, ಇದರ ಹೊರಗಿರುವಂತಹ ಈ ಸಿಪ್ಪೆ ನಾನಿಲ್ಲಿ ತೆಗಿತಾ ಇದ್ದೀನಿ. ಇದನ್ನು ನಾನು ಬಿಸಾಕ್ತಾ ಇಲ್ಲ, ಇದೇ recipe ಗೆ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಸೈಡೆಲ್ಲ ಫುಲ್ಲಾಗಿ ತೆಗಿತಾ ಇದ್ದೀನಿ. ಆ ಮುಳ್ಳು ಮುಳ್ಳು ಇರುತ್ತಲ್ವ, ಅದನ್ನೆಲ್ಲ ತೆಗಿತಾ ಇದ್ದೀನಿ ಈ ರೀತಿ. ನೋಡಿ, ಅವಾಗ ಕರೆಕ್ಟಾಗಿ ಲೆವೆಲ್ ಆಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಸಿಕ್ಕಿದೆ. ಇದೇ ರೀತಿ ಎಲ್ಲ ಕೂಡ ಹಾಗಲಕಾಯಿಯನ್ನು ನಾವು ಇದೇ ರೀತಿ ಸಿಪ್ಪೆ ತೆಗೆದು ರೆಡಿ ಮಾಡಬೇಕು. ನೋಡಿ, ಎಲ್ಲ ಕೂಡ ರೆಡಿ ಆಗಿದೆ. ಇಲ್ಲಿ ಸಿಪ್ಪೆ ಬೇರೆ, ಅದೇ ರೀತಿ ಹಾಗಲಕಾಯಿ ಬೇರೆ ಇಟ್ಕೊಂಡಿದ್ದೀನಿ. ಇನ್ನು ಇದು ಈ ರೀತಿ ಚಾಕು ಉಪಯೋಗಿಸ್ಕೊಂಡು ಈ ರೀತಿ ಕಟ್ ಮಾಡಿಬಿಟ್ಟು ಅದರ ಒಳಗಿರುವಂತಹ ಬೀಜ ತೆಗಿಬೇಕು. ಈ ರೀತಿ ನಿಮಗೆ ಕಷ್ಟ ಆಗ್ತಿದ್ರೆ ಇದನ್ನು ಬೇಯಿಸಿ ಬೇಕಿದ್ರು ತೆಗಿಬಹುದು, ಈಸಿಯಾಗಿ ಬರುತ್ತೆ ಅದು. ಆವಿಯಲ್ಲಿ ಬೇಯಿಸಿ, ಇಡಿಯಾಗಿ ಆವಿಯಲ್ಲಿ ಬೇಯಿಸಿ ಆಮೇಲೆ ಒಳಗಿರುವಂತಹ ಸಿಪ್ಪೆಯನ್ನು ತೆಗಿಬಹುದು. ನೋಡಿ, ಈ ರೀತಿ ಫುಲ್ಲಾಗಿ ಸಿಪ್ಪೆ ತೆಗ್ಬೇಡಿ. ನಾನಿಲ್ಲಿ ಬೇಯಿಸಿಲ್ಲ, ಹಾಗೆ ತೆಗಿತಾ ಇದ್ದೀನಿ. ನೋಡಿ, ಈ ರೀತಿ ತೆಗಿತಾ ಇದ್ದೀನಿ. ಎಲ್ಲ ಹಾಗಲಕಾಯಿಯ ಸಿಪ್ಪೆ ಕೂಡ ಇದೇ ರೀತಿ ತೆಗಿಬೇಕು. ನೋಡಿ, ಫುಲ್ಲಾಗಿ ಒಳಗಿರುವಂತಹ ಬೀಜ ಎಲ್ಲ ತಗೊಂಡಿದ್ದೀನಿ. ಉದ್ದಕ್ಕೆ ಈ ರೀತಿ ಲೈನ್ ಹಾಕಿದ್ರೆ ಸಾಕು. ನೋಡಿ, ಈ ರೀತಿ ಬರಬೇಕು, ಸಾಕು. ನೋಡಿ, ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸಿಪ್ಪೆ ಬೇರೆ, ಅದೇ ರೀತಿ ಹಾಗಲಕಾಯಿ ಬೇರೆ ಇಟ್ಕೊಂಡಿದ್ದೀನಿ. ಆಮೇಲೆ ನೋಡಿ, ಇದನ್ನು ಉಪ್ಪಿನ ನೀರಲ್ಲಿ ಹಾಕೋಬೇಕು. ಆದ ಕಾರಣ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಅರಶಿನ ಹುಡಿ ಕೂಡ ಹಾಕ್ಬಿಟ್ಟು ನೀರು ಸೇರಿಸಬೇಕು. ಈ ನೀರಲ್ಲಿ ನಾವು ರೆಡಿ ಮಾಡಿಟ್ಟಿರುವಂಥ ಹಾಗಲಕಾಯಿ ಇದೆಯಲ್ವ, ಅದನ್ನು ನೆನೆಸಿಡಬೇಕು. ಅಂದರೆ ಇದರಲ್ಲಿರುವ ಜಾಸ್ತಿ ಇರುವ ಆ ಕಹಿ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ ಈ ರೀತಿ ಮಾಡಿದರೆ. ಎಲ್ಲ ಹೋಗುತ್ತೆ ಅಂತ ಅಲ್ಲ, ಎಲ್ಲ ಹೋಗಬಾರ್ದು, ಸಿಗಬೇಕು ನಮಗೆ ಸ್ವಲ್ಪ ಆ ಕಹಿ ಟೇಸ್ಟ್ ಕೂಡ ಸಿಗಬೇಕು. ಹಾಗಲಕಾಯಿ recipe ಯಾವ recipe ಮಾಡ್ತಿದ್ರು ಫುಲ್ಲಾಗಿ ಅದರ ಕಹಿ ತೆಗೆದು ಮಾಡಬಾರ್ದು. ಅಂದರೆ ಆ ಕಹಿ ಕೂಡ ನಮ್ಮ ದೇಹಕ್ಕೆ ಬೇಕು, ಆದ ಕಾರಣ. ಇನ್ನು ನೋಡಿ, ನಾವು ತೆಗೆದಿಟ್ಟಿರುವಂತಹ ಸಿಪ್ಪೆ ಇದೆಯಲ್ವ, ಅದನ್ನು ಕೂಡ ಇದರಲ್ಲೇ ನೆನೆಸಿಡ್ತಾ ಇದ್ದೀನಿ ನಾನು. ಎರಡು ಕೂಡ ಒಂದು ಮಿನಿಮಮ್ ಒಂದು ಅರ್ಧ ಗಂಟೆ ಹೊತ್ತಾದರೂ ನೆನೆಸಿಟ್ಕೊಳ್ಳಿ ಉಪ್ಪಿನ ನೀರಲ್ಲಿ, ಉಪ್ಪು ಮತ್ತು ಅರಶಿನ ಹುಡಿ ಹಾಕಿ ಇಟ್ಟಿರುವಂತಹ ನೀರಿನಲ್ಲಿ. ನೋಡಿ, ಈ ರೀತಿ ಫುಲ್ಲಾಗಿ ನೆನಿಲಿ. ಅಷ್ಟೊತ್ತಿಗೆ ನಮಗೆ ಇದಕ್ಕೊಂದು ಫಿಲ್ಲಿಂಗ್ಸ್ ರೆಡಿ ಮಾಡಬೇಕು. ನೋಡಿ, ಇಲ್ಲಿ ನಾನೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಇದಕ್ಕೆ ನಾನಿಲ್ಲಿ ಸ್ವಲ್ಪ ತುಪ್ಪ, 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ಜಜ್ಜಿಬಿಟ್ಟಂತಹ ಅಲ್ಲ, ಸಣ್ಣಕ್ಕೆ ಕಟ್ ಮಾಡಿಟ್ಟಿರುವಂತಹ ಶುಂಠಿ ಹಾಕ್ತಾ ಇದ್ದೀನಿ. ಶುಂಠಿ ಸ್ವಲ್ಪ ಫ್ರೈ ಆಗಲಿ ಮೊದಲು ಈ ತುಪ್ಪದಲ್ಲಿ. ನೋಡಿ, ಇವಾಗ ಶುಂಠಿ ಫ್ರೈ ಆಗಿದೆ. ಇನ್ನು ಇದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿ, ಸ್ವಲ್ಪ ದೊಡ್ಡ ಗಾತ್ರದ ಒಂದು ಈರುಳ್ಳಿ ತಗೊಂಡಿಟ್ಟಿದ್ದೀನಿ. ಅದನ್ನು ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ನೋಡಿ, ಇದು ಸ್ವಲ್ಪ ಫ್ರೈ ಆಗಿದೆ. ಅಷ್ಟೊತ್ತಿಗೆ ನಾವಿಲ್ಲಿ ಸಿಪ್ಪೆ ನೆನೆಸಿಟ್ಟಿದ್ದೀವಲ್ವ ಈ ಹಾಗಲಕಾಯಿಯ, ಈ ಸಿಪ್ಪೆಯನ್ನು ನಾವು ಇದಕ್ಕೆ ಹಾಕ್ತಾ ಇದ್ದೀನಿ ನಾನು. ನೋಡಿ, ಈ ರೀತಿ ಹಿಂಡಿ, ನೀರೆಲ್ಲ ಹಿಂಡಿ ಇದನ್ನು ಸಣ್ಣಕ್ಕೆ ಕಟ್ ಮಾಡಬೇಕು.
ಆಮೇಲೆ ಇದಕ್ಕೆ ಸೇರಿಸಬೇಕು. ನಾನು ಇದರಲ್ಲಿರುವ ಎಲ್ಲ ಸಿಪ್ಪೆ ಕೂಡ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಹಿಂಡಿ ಅದನ್ನು ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಸೇರಿಸಬೇಕು. ನೋಡಿ, ಇವಾಗ ಈರುಳ್ಳಿ ಫ್ರೈ ಆಗಿದೆ. ಅದಕ್ಕೆ ನಾನಿಲ್ಲಿ ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕು. ಇದನ್ನು ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ. ಇನ್ನು ಫುಲ್ಲಾಗಿ ಇದು ಫ್ರೈ ಆಗಲಿ, ಸ್ವಲ್ಪ ಹುರಿಬೇಕು ಈ ರೀತಿ. ಅಷ್ಟೊತ್ತಿಗೆ ಇದು ಹುರಿತಾ ಇರಲಿ. ಅಷ್ಟೊತ್ತಿಗೆ ಒಂದು ಕಡಾಯಿ ಬಿಸಿ ಮಾಡಿಬಿಟ್ಟು ಅದಕ್ಕೆ 1 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡು ಆಮೇಲೆ ಅರ್ಧ ಟೀ ಸ್ಪೂನ್ನಷ್ಟು ಸೋಂಪು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಹಾಕ್ತಾ ಇರೋದು ಕಡಲೆ ಹುಡಿ. ನೋಡಿ, ಸ್ಪೂನಲ್ಲಿ ಹಾಕ್ತಾ ಇರೋದು ನಾನು. ಆ ಸ್ಪೂನ್ ಫುಲ್ ಹಾಕ್ತಾ ಇದ್ದೀನಿ, 2 ಸ್ಪೂನು ಫುಲ್ಲಾಗಿ ಹಾಕಿದ್ದೀನಿ. ಇದನ್ನು ಈ ತುಪ್ಪದಲ್ಲಿ ಹುರಿಬೇಕು ಮೊದಲು. ಚೆನ್ನಾಗಿ ಹುರ್ಕೊಂಡ ಮೇಲೆ ಇದಕ್ಕೆ ಸ್ವಲ್ಪ ಮಸಾಲೆ ಪೌಡರ್ ಸೇರಿಸಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಒಣ ದ್ರಾಕ್ಷಿ ಕೂಡ ಹಾಕ್ತಾ ಇದ್ದೀನಿ. ಅವಾಗ ಈ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ರೀತಿ ಫುಲ್ಲಾಗಿ ಬೇಡ ಅಂದರೆ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಹಾಕೋಬೋದು. ನೆಕ್ಸ್ಟ್ 1/4 ಟೀ ಸ್ಪೂನ್ ಅರಶಿನ ಹುಡಿ, 1/4 ಟೀ ಸ್ಪೂನ್ ಜೀರಿಗೆ ಹುಡಿ, 1 ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿ ಕೂಡ ಹಾಕ್ತಾ ಇದ್ದೀನಿ. 2 ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಎಲ್ಲ ಕೂಡ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲಾಗಿ ಈ ಹಸಿ ವಾಸನೆ ಹೋಗಬೇಕು. ಒಂದು 1/4 ಟೀ ಸ್ಪೂನ್ ಇಂಗು ಕೂಡ ಸೇರಿಸ್ತಾ ಇದ್ದೀನಿ. ಇನ್ನು ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಇದನ್ನು ಬಿಸಿ ಮಾಡ್ಕೊಳ್ಳಿ ಈ ರೀತಿ ಫುಲ್ಲಾಗಿ. ಇವಾಗ ಅದು ಅಂಟಿದ ರೀತಿಯಲ್ಲಿರುತ್ತೆ, ಅದು ಹುಡಿ ಹುಡಿಯಾಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಬರಬೇಕು, ಫುಲ್ಲಾಗಿ ಬಿಟ್ಟು ಬಿಟ್ಟು ಬರಬೇಕು, ಸಾಕು. ನೆಕ್ಸ್ಟ್ ಇದನ್ನು ನಾವು ರೆಡಿ ಮಾಡಿಟ್ಟಿರುವಂಥ ಈರುಳ್ಳಿ ಫ್ರೈ ಮಾಡಿಟ್ಕೊಂಡಿದ್ದೀವಲ್ವ, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಆಗಲಿ ಇದು. ಇನ್ನು ಒಂದು ಸ್ವಲ್ಪ ಹುಳಿ ನೋಡಿಕೊಂಡು ನಾನಿಲ್ಲೊಂದು ಅರ್ಧ ಟೀ ಸ್ಪೂನ್ನಷ್ಟು ಹುಣಸೆ ಹಣ್ಣಿನ ನೀರು ಕೂಡ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ, ಮಸಾಲೆಗೆ ಬೇಕಾದಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಎಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಫಿಲ್ಲಿಂಗ್ಸ್ ಇಲ್ಲಿ ರೆಡಿಯಾಗಿದೆ, ಸಾಕು. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ನಾನು. ಆಮೇಲೆ ನೋಡಿ, ನಾವು ಇಲ್ಲಿ ನೆನೆಸಿಟ್ಟಿರುವಂತಹ ಹಾಗಲಕಾಯಿ ಕೂಡ ರೆಡಿಯಾಗಿದೆ. ಅದನ್ನು ಅದೇ ರೀತಿ ನೀರೆಲ್ಲ ಹಿಂಡಿ ತಗೋಬೇಕು. ನೋಡಿ, ಈ ರೀತಿ ಫುಲ್ಲಾಗಿ ಅದರಲ್ಲಿ ನೀರಲ್ಲಿ ಹಿಂಡಿ ತಗೋಬೇಕು. ಎಲ್ಲ ಕೂಡ ರೆಡಿ ಆಗಿದೆ. ಇನ್ನು ನಾವು ರೆಡಿ ಮಾಡಿಟ್ಟಿರುವಂತಹ ಈ ಫಿಲ್ಲಿಂಗ್ಸನ್ನು ಇದರೊಳಗಡೆ ತುಂಬಿಸಿ ಬಿಟ್ಟರೆ ಸಾಕು. ನೋಡಿ, ಫುಲ್ಲಾಗಿ ಇದರೊಳಗಡೆ ತುಂಬಿಸಬೇಕು ಈ ರೀತಿ. ಫುಲ್ ಎಲ್ಲ ಕೂಡ ಈ ರೀತಿ ಹಾಕೊಳ್ಳಿ. ಕೈಯಲ್ಲೇ ತುಂಬಿಸಿದ್ರೆ ಚೆನ್ನಾಗಾಗುತ್ತೆ. ಆಮೇಲೆ ಅದರ ಉಳಿದಿರುವ ಕೈಯಲ್ಲಿರುವ ಮಸಾಲೆಯನ್ನೆಲ್ಲ ಈ ಹೊರಗಡೆ ಹಾಕ್ಬಿಟ್ರೆ ಆ ಹೊರಗಡೆ ಕೂಡ ನಮಗೆ ಸ್ವಲ್ಪ ಸ್ಪೈಸಿಯಾಗಿ ಸಿಗುತ್ತೆ ನಮಗೆ. ಇನ್ನೊಂದು ದಾರ ಉಪಯೋಗಿಸ್ಕೊಂಡು ನಾನು ಈ ರೀತಿ ಇದಕ್ಕೆ ಕಟ್ಟುತ್ತಾ ಇದ್ದೀನಿ. ನಾನು ಬಾಳೆ ಎಲೆಯ ದಾರ ಉಪಯೋಗಿಸ್ಕೊಂಡಿದ್ದೀನಿ. ಉಪಯೋಗಿಸ್ಬಿಟ್ಟು ಈ ರೀತಿ ಕಟ್ ಮಾಡ್ಕೊಳ್ಳಿ. ಇನ್ನು ದಾರ ಎಕ್ಸ್ಟ್ರಾ ದಾರನ್ನೆಲ್ಲ ಈ ರೀತಿ ಕಟ್ ಮಾಡಿಕೊಂಡು ನಾನು ಅದೇ ಪ್ಯಾನ್ ಉಪಯೋಗಿಸಿದ್ದೀನಿ. ಅದನ್ನು ಬಿಸಿ ಮಾಡಿಬಿಟ್ಟು ಸ್ವಲ್ಪ ತುಪ್ಪ ಹಾಕ್ತೀನಿ. ಯಾಕಂದರೆ ಅದರಲ್ಲಿ ಆ ಮಸಾಲೆಯ ಇದಿರುತ್ತಲ್ವ, ಮಸಾಲೆ ಸ್ವಲ್ಪ ಬಾಕಿ ಇರುತ್ತೆ ಅಲ್ವ, ಅದು ಕೂಡ ಬಿಸಿ ಆದಮೇಲೆ ಇದಕ್ಕೆ ಅಂಟಿ ಸಿಗುತ್ತೆ ಆವಾಗ. ಇನ್ನು ಈ ತುಪ್ಪದಲ್ಲಿ ಇದನ್ನು ಹುರಿಬೇಕು. ಕರೆಕ್ಟ್ ಎಲ್ಲ ಬದಿ ಕೂಡ ನೋಡಿ ಈ ರೀತಿ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಚೆನ್ನಾಗಿ ಬೇಯುವ ತನಕ ಇದನ್ನು roast ಮಾಡಬೇಕು. ನೋಡಿ ಈ ರೀತಿ ಫುಲ್ಲಾಗಿ ಈ ರೀತಿ roast ಮಾಡ್ಕೊಳ್ಳಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ.
ನೋಡಿ, ಕರೆಕ್ಟ್ ಬೆಂದು roast ಆಗಿ ಸಿಕ್ಕಿದೆ ನಮಗೆ. ನೋಡಿ, ಎಲ್ಲ ಬದಿ ಕೂಡ ಕರೆಕ್ಟಾಗಿ ಬೆಂದಿದೆ. ಇನ್ನು ಈ ದಾರ ಎಲ್ಲ ಕಟ್ ಮಾಡಿಕೊಂಡ್ರೆ ನಮಗೊಂದು ರುಚಿಯಾಗಿರುವಂತಹ ಫಿಲ್ಲಿಂಗ್ಸ್ ಎಲ್ಲ ಸ್ಟಫ್ ಮಾಡಿರುವಂತಹ ಹಾಗಲಕಾಯಿಯ roast ರೆಡಿ ಆಗುತ್ತೆ. ನೋಡಿ, ಊಟದ ಜೊತೆ ಎಲ್ಲ ಸೂಪರ್ ಆಗಿರುತ್ತೆ. ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. Okay, thank you.